ಇನ್ನು ಬಿಜೆಪಿಯಲ್ಲಿ ವಿಜಯೇಂದ್ರ ಜೊತೆಗೆ ಮತ್ತೆ ಅಂತರವನ್ನ ಕಾಯ್ದುಕೊಂಡಿದ್ದಾರೆ ಆರ್ ಅಶೋಕ್ ಅವರು. ಸಿಎಂ ಭೇಟಿಗೂ ಮುನ್ನ ಬಿಜೆಪಿ ಸಭೆಗೆ ಆರ್ ಅಶೋಕ್ ಗೈರಾಗಿದ್ದಾರೆ. ವಿಜಯೇಂದ್ರ ನೇತೃತ್ವದ ಬೆಂಗಳೂರು ಮುಖಂಡರ ಸಭೆಗೆ ಆರ್ ಅಶೋಕ್ ಗೈರಾಗಿದ್ದಾರೆ. ಕುಮಾರಕೃಪಾ ಗೆಸ್ಟ್ ಗೆಸ್ಟ್ ಹೌಸ್ನಲ್ಲಿ ಸಭೆಯನ್ನ ಕರೆದಿದ್ರು ವಿಜಯೇಂದ್ರ ಅವರು. ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡೋದಕ್ಕೆ ಬಿಜೆಪಿ ನಿಯೋಗ ಆ ಭೇಟಿಗೂ ಮುನ್ನ ಈ ಸಭೆಯನ್ನ ನಡೆಸಲಾಗಿತ್ತು. ಆದ್ರೆ ಈ ಸಭೆಗೆ ಗೈರಾಗಿದ್ದಾರೆ ಆರ್ ಅಶೋಕ್ ಅವರು. ಸಿಎಂ ಭೇಟಿಗೂ ಮುನ್ನ ಮುಖಂಡರ ಜೊತೆಗೆ ವಿಜಯೇಂದ್ರ ಚರ್ಚೆ ನಡೆಸಿದ್ರು. ಸಭೆಗೆ ಬಾರದೆ ನೇರವಾಗಿ ಸಿಎಂ ಮನೆಗೆ ಆರ್ ಅಶೋಕ್ ಅವರು ಬಂದಿದ್ದಾರೆ. ಆರ್ ಅಶೋಕ್ಗಾಗಿ ನಲವತ್ತೈದು ನಿಮಿಷಗಳ ಕಾಲ ಬಿಜೆಪಿ ನಾಯಕರು ಕಾದಿದ್ದಾರೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಿಎಂ ಭೇಟಿಗೆ ನಿಗದಿಯಾಗಿತ್ತು ಸಮಯ. ಅಶೋಕ್ ಬಂದ ನಂತರವೇ ಸಿಎಂ ಭೇಟಿಗೆ ಬಿಜೆಪಿ ನಿಯೋಗ ತೆರಳಿದೆ. ಮೊನ್ನೆ ನಡೆದ ಬಿಬಿಎಂಪಿ ಸಭೆಗೂ ಕೂಡ ಅಶೋಕ್ ಅವರು ಗೈರಾಗಿದ್ರು. ಇವತ್ತು ಕೂಡ ಅಷ್ಟೇ ಮುಖ್ಯಮಂತ್ರಿಗಳ ಭೇಟಿಗೂ ಮುನ್ನ ನಡೆಸಿದಂತಹ ಮೀಟಿಂಗ್ಗೆ ಗೈರಾಗಿದ್ರು. ನೇರವಾಗಿ ಮುಖ್ಯಮಂತ್ರಿಗಳ ಭೇಟಿಯ ಸಂದರ್ಭದಲ್ಲಿ ಅವರು ಆಗಮಿಸಿದ್ದಾರೆ. ಆರ್ ಅಶೋಕ್ಗಾಗಿ ನಲವತ್ತೈದು ನಿಮಿಷಗಳ ಕಾಲ ಬಿಜೆಪಿ ನಾಯಕರು ಕಾದಿದ್ದಾರೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಮುಖ್ಯಮಂತ್ರಿಗಳ ಭೇಟಿಗೆ ಸಮಯ ನಿಗದಿಯಾಗಿತ್ತು. ಅಶೋಕ್ ಬಂದ ನಂತರವೇ ಸಿಎಂ ಭೇಟಿಗೆ ಬಿಜೆಪಿ ನಿಯೋಗ ತೆರಳಿದೆ. ಕುಮಾರಕೃಪಾ ಗೆಸ್ಟ್ ಹೌಸ್ನಲ್ಲಿ ಸಭೆಯನ್ನ ವಿಜಯೇಂದ್ರ ಅವರು ಕರೆದಿದ್ರು. ಮುಖ್ಯಮಂತ್ರಿಗಳ ಭೇಟಿಗೂ ಮುನ್ನ ಮುಖಂಡರ ಜೊತೆಗೆ ವಿಜಯೇಂದ್ರ ಚರ್ಚೆಯನ್ನ ನಡೆಸಿದ್ದಾರೆ. ಈ ಸಭೆಗೆ ಆರ್ ಅಶೋಕ್ ಅವರು ಆಗಮಿಸಿರಲಿಲ್ಲ. ಸಭೆಗೆ ಬಾರದೆ ನೇರವಾಗಿ ಸಿಎಂ ಮನೆಗೆ ಬಂದಿದ್ದಾರೆ ಆರ್ ಅಶೋಕ್ ಅವರು. ಸೊ ಈ ಮೂಲಕ ವಿಜಯೇಂದ್ರ ಜೊತೆಗೆ ಮತ್ತೆ ಅಂತರವನ್ನ ಕಾಯ್ದುಕೊಂಡಂತಾಗಿದೆ. ಮೊನ್ನೆಯಷ್ಟೇ ನಡೆದ ಬಿಬಿಎಂಪಿ ಸಭೆಗೂ ಕೂಡ ಅಶೋಕ್ ಅವರು ಗೈರಾಗಿದ್ರು. ಸೊ ಈ ರೀತಿಯಾಗಿ ಬಿಜೆಪಿಯಲ್ಲೂ ಕೂಡ ಅಷ್ಟೇ ಸಾಕಷ್ಟು ವೈಮನಸ್ಸುಗಳು ಹೆಚ್ಚಾಗ್ತಾ ಇರೋದು ಈಗ ಗೊತ್ತಾಗ್ತಾ ಇದೆ. ಬಿಜೆಪಿಯಲ್ಲಿ ಬೆಂಗಳೂರು ಬಿಜೆಪಿ ವರ್ಸಸ್ ವಿಜಯೇಂದ್ರ ಶೀತಲ ಸಮರ ಜೋರಾಗ್ತಾ ಇದೆ. ವಿಜಯೇಂದ್ರರಿಂದ ಅಂತರವನ್ನ ಕಾಯ್ದುಕೊಂಡಿದ್ದಾರೆ ಹಲವು ಶಾಸಕರು. ಶಾಸಕ ಅಶ್ವಥ್ ನಾರಾಯಣ್ ಸಿಎಂ ಭೇಟಿ ನಿಯೋಗದಿಂದ ದೂರ ಉಳಿದಿದ್ದಾರೆ. ಅಶ್ವಥ್ ನಾರಾಯಣ್ ಅವರು ಕೂಡ ಮೊನ್ನೆ ನಡೆದ ಬಿಬಿಎಂಪಿ ಸಭೆಗೂ ಕೂಡ ಅಶ್ವಥ್ ನಾರಾಯಣ್ ಗೈರಾಗಿದ್ರು. ಇನ್ನು ಶಾಸಕಿ ಮಂಜುಳಾ ಲಿಂಬಾವಳಿ ಅವರು ಕೂಡ ಸಿಎಂ ಭೇಟಿಗೆ ಗೈರಾಗಿದ್ದಾರೆ. ಯತ್ನಾಳ್ ಬಣದಲ್ಲಿ ಗುರುತಿಸಿಕೊಂಡಿರುವ ಅರವಿಂದ ಲಿಂಬಾವಳಿ ವಿಜಯೇಂದ್ರ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ಮಾಜಿ ಶಾಸಕ ಲಿಂಬಾವಳಿ ಅವರು ಬಿಜೆಪಿ ನಾಯಕರಿಂದ ದೂರವೇ ಉಳಿದಿದ್ದಾರೆ. ಎಸ್ ಟಿ ಸೋಮಶೇಖರ್ ಅವರು ಕೂಡ ಆಗಮಿಸಿಲ್ಲ. ಸೊ ಈ ರೀತಿಯಾಗಿ ಹಲವು ನಾಯಕರು ಇವತ್ತಿನ ಈ ನಿಯೋಗದಿಂದ ಕೂಡ ದೂರ ಉಳಿದಿದ್ದಾರೆ. ಸಿಎಂ ಭೇಟಿಯ ನಿಯೋಗಕ್ಕೂ ಕೂಡ ಅವರು ಸಾಥ್ ಕೊಟ್ಟಿಲ್ಲ. ಮೊನ್ನೆ ನಡೆದಂತಹ ಬಿಬಿಎಂಪಿಯ ಸಭೆಗೂ ಕೂಡ ಅಶ್ವಥ್ ನಾರಾಯಣ ಅವರು ಕೂಡ ಗೈರಾಗಿದ್ರು. ಇನ್ನು ಶಾಸಕಿ ಮಂಜುಳಾ ಲಿಂಬಾವಳಿ ಅವರು ಕೂಡ ಸಿಎಂ ಭೇಟಿಗೆ ಗೈರಾಗಿದ್ದಾರೆ.
ಇವತ್ತು ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿಗಳನ್ನ ಭೇಟಿಯಾಗೋದಕ್ಕೆ ಬಿಜೆಪಿಯ ನಿಯೋಗ ತೆರಳಿದೆ. ಸೊ ಈ ಒಂದು ಭೇಟಿಗೂ ಮುನ್ನ ನಡೆಸಿರುವಂತಹ ಸಭೆಗೆ ಬಿಜೆಪಿಯ ಹಲವು ನಾಯಕರು ಗೈರಾಗಿದ್ದಾರೆ. ಯಾವೆಲ್ಲ ನಾಯಕರು ಇವತ್ತಿನ ಈ ಒಂದು ಸಭೆಗೆ ಗೈರಾಗಿದ್ದಾರೆ ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಪ್ರಮುಖವಾಗಿ ಅಶ್ವಥ್ ನಾರಾಯಣ್ ಅವರು ವಿಜಯೇಂದ್ರ ಅವರ ಅವರಿಂದ ಅಂತರವನ್ನ ಕಾಯ್ದುಕೊಂಡಿದ್ದಾರೆ. ಇನ್ನು ಮತ್ತೊಂದು ಕಡೆಯಲ್ಲಿ ಮಂಜುಳಾ ಲಿಂಬಾವಳಿ ಅವರು ಕೂಡ ಸಿಎಂ ಭೇಟಿಗೆ ಗೈರಾಗಿದ್ದಾರೆ. ಇನ್ನು ಈಗಾಗಲೇ ಬಿಜೆಪಿ ನಾಯಕರಿಂದ ದೂರವೇ ಉಳ್ಕೊಂಡಿರುವಂತಹ ಎಸ್ ಟಿ ಸೋಮಶೇಖರ್ ಅವರು ಕೂಡ ಇವತ್ತಿನ ಈ ಮೀಟಿಂಗ್ಗೆ ನಿರೀಕ್ಷೆಯಂತೆ ಅವರು ಕೂಡ ಭಾಗಿಯಾಗಿಲ್ಲ. ಇನ್ನು ಆರ್ ಅಶೋಕ್ ಅವರು ಭಾಗಿಯಾಗಿದ್ದಾರೆ, ಆದ್ರೆ ಕೊನೆ ಕ್ಷಣದಲ್ಲಿ ಅವರು ಆಗಮಿಸಿರೋದು ಈ ಸಭೆಗೂ ಮುನ್ನ, ಅಂದ್ರೆ ಮುಖ್ಯಮಂತ್ರಿಗಳನ್ನ ಭೇಟಿಯಾಗೋದಕ್ಕೂ ಮುನ್ನ ನಡೆಸಿರುವಂತಹ ಸಭೆಗೆ ಅವರು ಕೂಡ ಆಗಮಿಸಿರಲಿಲ್ಲ, ನೇರವಾಗಿ ಮುಖ್ಯಮಂತ್ರಿಗಳ ನಿವಾಸಕ್ಕೆ ಆಗಮಿಸಿದ್ರು. ಬನ್ನಿ, ಬಗ್ಗಿನಷ್ಟು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ ಶಿವರಾಮ್. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರವಿ ಶಿವರಾಮ್, ಇದೀಗ ಮುಖ್ಯಮಂತ್ರಿಗಳ ಭೇಟಿಗೆ ತೆರಳಿದಂತಹ ಬಿಜೆಪಿ ನಿಯೋಗ, ಸೊ ಅದಕ್ಕೂ ಮುನ್ನ ನಡೆಸಿರುವಂತಹ ಸಭೆಯಲ್ಲಿ ಸಾಕಷ್ಟು ಅನೇಕ ನಾಯಕರು ಸಾಥ್ ನೀಡಿಲ್ಲ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಆರ್ ಅಶೋಕ್ ಅವರು ಕೂಡ ಕೊನೆ ಕ್ಷಣದಲ್ಲಿ ಅವರು ಆಗಮಿಸಿದ್ರು ಅನ್ನುವಂಥದ್ದು. ಏನೇನ್ ಆಗಿದೆ, ಏನೇನ್ ಬೆಳವಣಿಗೆ ಆಗಿದೆ?
ಮೊನ್ನೆ ಬೆಂಗಳೂರು ಶಾಸಕರ ಸಭೆಯನ್ನ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯೇಂದ್ರ ಅವರು ಕರೆದಿದ್ರು. ಆ ಸಂದರ್ಭದಲ್ಲಿ ಆರ್ ಅಶೋಕ್, ಅದೇ ರೀತಿ doctor Ashwath Narayan, S T Somashekar, ಕೇಂದ್ರದಲ್ಲಿ ಸಚಿವೆ ಆಗಿರುವಂತಹ ಶೋಭಾ ಕರಂದ್ಲಾಜೆ, ದಾಸರಹಳ್ಳಿ ಮುನಿರಾಜು ಮತ್ತು ಮುನಿರತ್ನ ಮುನಿರತ್ನ ಅವರು ಕೊನೆಗೆ ಒಂದು ಅಟೆಂಡೆನ್ಸ್ ಹಾಕುವ ಸಂದರ್ಭದಲ್ಲಿ ಬಂದಂತೆ ಬಂದು ಅವರು ಕೈ ಬೀಸಿ ಹೋಗಿದ್ರು. ಅದೇ ಸಂದರ್ಭದಲ್ಲಿ ಬೆಂಗಳೂರಿನ ಖಾಸಗಿ ಹೋಟೆಲ್ ಅಲ್ಲಿ ಆರ್ ಅಶೋಕ್ ಅವರು ಬಿಜೆಪಿ ಮತ್ತು ಜೆಡಿಎಸ್ನ ಸಮನ್ವಯತೆಯ ಸಭೆಯನ್ನ ಕರೆದಿದ್ರು. ಕುಮಾರಸ್ವಾಮಿ ಅವರು, ಕೇಂದ್ರ ಸಚಿವರಾಗಿರುವಂತಹ ಎಚ್ ಡಿ ಕುಮಾರಸ್ವಾಮಿ ಅವರು, ಅದೇ ರೀತಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ಡಾಕ್ಟರ್ ಅಶ್ವಥ್ ನಾರಾಯಣ್ ಆ ಸಭೆಗೆ ಎಲ್ಲರೂ ಕೂಡ ಭಾಗಿಯಾಗಿದ್ರು. ಹೀಗಾಗಿ ಅವತ್ತಿಂದ ಕೂಡ ಅಶೋಕ್ ಅವರು ಬರದೇ ಇರುವಂತದ್ದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿತ್ತು. ಯಾಕೆಂದ್ರೆ ಬೆಂಗಳೂರಿನ ರಾಜಕಾರಣಕ್ಕೆ ಸಂಬಂಧಪಟ್ಟಂತೆ ಆರ್ ಅಶೋಕ್ ಅವರು ಇಲ್ಲಿಯ ತನಕ, ಅದು ಅನಂತಕುಮಾರ್ ಅವರು, ದಿವಂಗತ ಅನಂತಕುಮಾರ್ ಅವರು ಇರುವ ಸಂದರ್ಭದಲ್ಲಿ ಮತ್ತು ಈಗ ಆರ್ ಅಶೋಕ್ ಅವರು ಕೂಡ ಬೆಂಗಳೂರಿನ ಅದು ಬಿಬಿಎಂಪಿ ಚುನಾವಣೆ ಇರಬಹುದು, ಬೆಂಗಳೂರಿನ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಇರಬಹುದು, ಎಲ್ಲದರಲ್ಲೂ ಕೂಡ ಅಶೋಕ್ ಅವರು ಒಂದು ನೇತೃತ್ವವನ್ನು ವಹಿಸ್ತಾರೆ. ಕಳೆದ ಬಾರಿ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗದಂತ ಆಗಿರುವ ಸಂದರ್ಭದಲ್ಲಿ ಅವರಿಗೆ ಬೆಂಗಳೂರಿನ ಉಸ್ತುವಾರಿಯನ್ನ ಅಧಿಕೃತವಾಗಿ ಆರ್ ಅಶೋಕ್ ಅವರು ಮತ್ತು ಬಿ ಎಸ್ ಯಡಿಯೂರಪ್ಪನವರು ಕೊಡದೇ ಇದ್ರು ಕೂಡ ಅವರು ಒಂದ್ ರೀತಿ ಇಂಡೈರೆಕ್ಟ್ ಆಗಿ ಬೆಂಗಳೂರಿನ ಎಲ್ಲ ಜವಾಬ್ದಾರಿಗಳನ್ನು ಅಶೋಕ್ ಅವರು ನೋಡ್ಕೊಳ್ತಾ ಇದ್ರು. ಈಗ ವಿಜಯೇಂದ್ರ ಅವರು ರಾಜ್ಯದ ಬಿಜೆಪಿ ಅಧ್ಯಕ್ಷರಾಗಿದ್ದಾರೆ. ಆ ಹಿರಿಯ ನಾಯಕರು ತಟಸ್ಥ ಮಾಡದವರು ಹೇಳುವಂತ ಏನು ಹೆಸರುಗಳಿಂದ ಅನೇಕ ರೀತಿಯ ಚರ್ಚೆಗಳಾಗ್ತಾ ಇದ್ದಾವೆ. ಆಗ ಅಶೋಕ್ ಅವರು, ಬೊಮ್ಮಾಯಿ ಅವರು ಕೂಡ ಪರೋಕ್ಷವಾಗಿ ವಿಜಯೇಂದ್ರ ಅವರ ನಾಯಕತ್ವಕ್ಕೆ ನಾಯಕತ್ವಕ್ಕೆ ಒಂದು ರೀತಿ ಸೆಡ್ಡನ್ನು ಹೊಡೆಯುವಂತ ಮತ್ತು ತಟಸ್ಥ ಬಣದಲ್ಲಿ ಇರುವಂತಹ ಅನೇಕ ಹಿರಿಯ ನಾಯಕರುಗಳು ಪರೋಕ್ಷವಾಗಿ ಯತ್ನಾಳ್ ಅವರಿಗೆ ಒಂದು ರೀತಿಯಲ್ಲಿ ಬೆಂಬಲವನ್ನು ಕೊಡುವಂತ ಪ್ರಯತ್ನವನ್ನ ಮಾಡಿದ್ರು. ಈಗ ಬೆಂಗಳೂರಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಶೋಕ್ ಅವರಿಗಿಂತ ಜಾಸ್ತಿಯಾಗಿ ವಿಜಯೇಂದ್ರ ಅವರೇ ನೇರವಾಗಿ ಕೆಲವು ಶಾಸಕಗಳ ಸಭೆಯನ್ನ ಕರೆದಿರುವಂತದ್ದು ಬಹುಶಃ ಆರ್ ಅಶೋಕ್ ಅವರಿಗೆ ಅದು ರಾಜಕೀಯವಾಗಿ ಇಷ್ಟ ಆದಂತೆ ಕಾಣ್ತಾ ಇಲ್ಲ. ಹೀಗಾಗಿ ಮೊನ್ನೆ ಸಭೆ ಕೂಡ ಬಂದಿಲ್ಲ. ಇವತ್ತು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡೋದಕ್ಕೆ ನಿಯೋಗ ಬಂದಿದೆ. ಬಹುತೇಕ ಎಲ್ಲಾ ಶಾಸಕರುಗಳು ಇವತ್ತು ಬಂದಿದ್ದಾರೆ. ಕೇಂದ್ರ ಸಚಿವ ಆಗಿರುವಂತಹ ಶೋಭಾ ಕರಂದ್ಲಾಜೆ ಅವರು ಬಂದಿಲ್ಲ. ಬೆಂಗಳೂರಿನ ಸೌತ್ ಸಂಸದರಾಗಿರುವಂತಹ ತೇಜಸ್ವಿ ಸೂರ್ಯ ಬಂದಿದ್ದಾರೆ. ಸೆಂಟ್ರಲ್ ಸಂಸದರಾಗಿರುವಂತಹ ಪಿ ಸಿ ಮೋಹನ್ ಅವರು ಬಂದಿದ್ದಾರೆ. ಆದರೆ ಕೇಂದ್ರದ ಬೆಂಗಳೂರಿನ ಸಂಸದರಾಗಿರುವಂತಹ ಕೇಂದ್ರ ಸಂಸ ಕೇಂದ್ರ ಸಂಸದರು ಪಿ ಸಿ ಮೋಹನ್ ಬಂದಿದ್ರು ಕೂಡ ಉತ್ತರ ಸಂಸದರಾಗಿರುವಂತಹ ಶೋಭಾ ಕರಂದ್ಲಾಜೆ ಅವರು ಇವತ್ತಿನ ನಿಯೋಗದಲ್ಲಿ ಬಂದಿಲ್ಲ. ಆದ್ರೆ ಉಳಿದ ಶಾಸಕರು ಬಂದ್ರು. ಅದಕ್ಕೂ ಪೂರ್ವದಲ್ಲಿ ಕುಮಾರಕೃಪಾ ಗೆಸ್ಟ್ ಹೌಸ್ ನಲ್ಲಿ ಸಭೆಯನ್ನ ಮಾಡಲಾಯಿತು. ಸಭೆಗೆ ಆರ್ ಅಶೋಕ್ ಅವರು ಬಂದಿರಲಿಲ್ಲ. ನೇರವಾಗಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡೋದಕ್ಕೆ ಕಾವೇರಿಗೆ ಆಗಮಿಸಿದ್ದಾರೆ. ಅಂದ್ರೆ ಬಂದಂತೂ ಇರಬೇಕು, ಬರಬಾರ್ದಂತೆ ಆಗ್ಬಾರ್ದು ಎನ್ನುವಂತ ಕಾರಣವೂ ಇದ್ದಂತೆ ಕಾಣ್ತಾ ಇದೆ. ಅಶೋಕ್ ಅವರು ಕೊನೆಗಳಿಗೆಯಲ್ಲಿ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡೋದಕ್ಕೆ ಬಂದಿದ್ದಾರೆ. ಆದ್ರೆ ಪ್ರಮುಖವಾಗಿ ಬೆಂಗಳೂರಿನ ರಾಜಕಾರಣಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ರೀತಿ ಗುಂಪುಗಾರಿಕೆ ಅಂತೂ ನಿಶ್ಚಿತವಾಗಿ ಕಾಣ್ತಾ ಇದೆ. ಅಶೋಕ್ ಅವರ ಜೊತೆಗೆ ದಾಸರಳ್ಳಿ ಮುನಿರಾಜ್ ಇರಬಹುದು, ಡಾಕ್ಟರ್ ಅಶ್ವಥ್ ನಾರಾಯಣ್ ಇರಬಹುದು, ಅದೇ ರೀತಿ ಸತೀಶ್ ರೆಡ್ಡಿ ಅವರು ಇರಬಹುದು. ಇವತ್ತಿನ ಸಭೆಗೆ ಸತೀಶ್ ರೆಡ್ಡಿ ಅವರು ಕೂಡ ಬಂದಿಲ್ಲ. ಸತೀಶ್ ರೆಡ್ಡಿ ಅವರು ಇರಬಹುದು. ಇವರೆಲ್ಲರೂ ಕೂಡ ಅಶೋಕ್ ಅವರ ಜೊತೆಗೆ ಗಟ್ಟಿಯಾಗಿ ನಿಂತಂತೆ ಕಾಣ್ತಾ ಇದೆ. ಇನ್ನೊಂದು ಕಡೆಗೆ ಎಸ್ ಆರ್ ವಿಶ್ವನಾಥ್ ಅವರು ಬೆಳಗಾವಿ ಅಧಿವೇಶನ ಸಂದರ್ಭದಲ್ಲಿಯೇ ಅಶೋಕ್ ಅವರ ನಾಯಕತ್ವವನ್ನು, ಅಶೋಕ್ ಅವರು ನಡ್ಕೊಳ್ಳುವ ರೀತಿಯನ್ನು ಪ್ರಶ್ನೆ ಮಾಡಿದ್ರು. ಹೀಗಾಗಿ ಅವರು ಒಂದ್ ರೀತಿ ವಿಜಯೇಂದ್ರ ಅವರ ಜೊತೆ ಗುರುತಿಸಿಕೊಂಡಂತೆ ಕಾಣ್ತಾ ಇದೆ. ಆದ್ರೆ ವಿಶೇಷ ಅಂತ ಹೇಳಿದ್ರೆ ಯತ್ನಾಳ್ ಅವರ ಯತ್ನಾಳ್ ಅವರ ಜೊತೆ ಒಂದಿಷ್ಟು ಗುದ್ದಾಟಗಳು, ಗಲಾಟೆಗಳು ಆದ ಸಂದರ್ಭದಲ್ಲಿ ಯಾರೆಲ್ಲ ಪರೋಕ್ಷವಾಗಿ ಅವರಿಗೆ ಮಾತಾಡ್ತಾ ಇದ್ರು ಅವರೆಲ್ಲರೂ ಕೂಡ ಇವತ್ತು ವಿಜಯೇಂದ್ರ ಅವರ ನಾಯಕತ್ವಕ್ಕೆ, ವಿಜಯೇಂದ್ರ ಅವರು ಕರೆಯುವ ಸಭೆಗೆ ಒಂದು ರೀತಿಯಲ್ಲಿ ತಮ್ಮ ಅಸಹಕಾರವನ್ನು ತೋರಿಸ್ತಾ ಇರುವಂತದ್ದು ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ ಮಧುಕರ್. ಹೀಗಾಗಿ ಇವತ್ತಿನ ಮುಖ್ಯಮಂತ್ರಿಗಳ ಭೇಟಿಯ ಸಂದರ್ಭದಲ್ಲಿಯೂ ಆ ಎಲ್ಲ ಬೆಳವಣಿಗೆಗಳು, ಆ ಎಲ್ಲ ಒಂದು ರೀತಿಯ ದೃಶ್ಯಗಳು ಕಾಣಿಸ್ತಾ ಇದ್ದಾವೆ. ಮುಂದೆ ಇದು ಯಾವ ಮಟ್ಟಕ್ಕೆ ಹೋಗುತ್ತೆ ಹೇಳೋದನ್ನ ಕಾದು ನೋಡಬೇಕಾಗಿದೆ. ಬೆಂಗಳೂರಿನಲ್ಲಿ ಯಾವುದೇ ಸಭೆಗಳನ್ನ ಮಾಡಿದ್ರು ಕೂಡ ಯಡಿಯೂರಪ್ಪನವರು ಜವಾಬ್ದಾರಿಯನ್ನು ಅಶೋಕ್ ಕೊಡ್ತಾ ಇದ್ರು. ಆದ್ರೆ ಈಗ ಸಿನಾರಿಯೋ ಬದಲಾಗಿದೆ. ಒಂದ್ ರೀತಿ ವಿಜಯೇಂದ್ರ ಅವರೇ ನೇರವಾಗಿ ಮುಂದೆ ನಿಂತು ಒಂದು ಜವಾಬ್ದಾರಿಯನ್ನು ತೆಗೆದುಕೊಳ್ಳುವ, ಮತ್ತೆ ಈಗ ಅಶೋಕ್ ಅವರಿಗೆ ಯಾವೆಲ್ಲ ಶಾಸಕರುಗಳಾಗ್ತಾ ಇಲ್ಲ ಅವ್ರ ಜೊತೆ ಗಟ್ಟಿಯಾಗಿ ನಿಲ್ಲುವಂತ ಒಂದು ರಾಜಕಾರಣವನ್ನ ತೋರಿಸ್ತಾ ಇದ್ದಾರೆ. ಹೀಗಾಗಿ ಇದು ಬಹುಶಃ ಮುಂದಿನ ಬೆಂಗಳೂರಿನ ಬಿಜೆಪಿ ದೃಷ್ಟಿಯಿಂದ ಅದು ಬಿಬಿಎಂಪಿ ಚುನಾವಣೆ ನೆಕ್ಸ್ಟ್ ಬರ್ತಾ ಇದೆ. ಇವತ್ತು ಅನೇಕ ಬೇಡಿಕೆಗಳನ್ನು ಇಟ್ಕೊಂಡು ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡ್ತಾ ಇದ್ದಾರೆ. ಅದು ಬಿಬಿಎಂಪಿ ಚುನಾವಣೆಯನ್ನ ಮುಂದೂಡಬಾರದು, ಟನಲ್ ರಸ್ತೆಗಳನ್ನ ಮಾಡಬಾರದು, ಅದೇ ರೀತಿ ಕಸ ಒಂದು ಗುಂಡಿ ಮುಚ್ಚಬೇಕು, ಇನ್ನೂ ಕೂಡ ಬೆಂಗಳೂರಲ್ಲಿ ಅನೇಕ ರಸ್ತೆ ಕಾಮಗಾರಿಗಳು ಹಾಗೆ ಬಿದ್ದಿದ್ದಾವೆ, ಅದನ್ನು ಸರಿ ಮಾಡಬೇಕು ಅನ್ನುವಂಥದ್ದು. ಹೀಗೆ ಅನೇಕ ಬೇಡಿಕೆಗಳನ್ನು ಇಟ್ಕೊಂಡು ಭೇಟಿ ಮಾಡ್ತಿರುವ ಸಂದರ್ಭದಲ್ಲಿ ಬಿಜೆಪಿಯಲ್ಲಿ ಒಂದು ರೀತಿ ಪರಸ್ಪರ ವೈಮನಸ್ಸು ಅಥವಾ ಒಂದು ರೀತಿ ಶೀತಲ ಸಮರ ಕಾಣ್ತಾ ಇರುವಂತದ್ದು ಬಿಬಿಎಂಪಿ ಚುನಾವಣೆ ದೃಷ್ಟಿಯಿಂದ ಕೂಡ ಇದು ಮುಂದೆ ಯಾವ ಯಾವ ದಿಕ್ಕಿಗೆ ಹೋಗುತ್ತೆ ಹೇಳುವಂತದ್ದನ್ನ ಇವತ್ತಿನ ಸಭೆ ಮತ್ತು ಇವತ್ತಿನ ಭೇಟಿಯನ್ನು ನೋಡಿದಾಗ ಅನಿಸ್ತಾ ಇದೆ. ಮಧುಕರ್,
ರವಿಶಿವರಾಮ್, ಇದೀಗ ಪಕ್ಷದ ಒಗ್ಗಟ್ಟನ್ನ ತೋರ್ ತೋರ್ಪಡಿಕೆಗಾದ್ರೂ ತೋರಿಸಬೇಕಾದಂಥ ಪ್ರದೇಶಗಳಲ್ಲೂ ಕೂಡ, ಅಂತ ಸಂದರ್ಭಗಳಲ್ಲೂ ಕೂಡ ತೋರಿಸ್ತಾ ಇಲ್ಲ ಅನ್ನುವಂಥದ್ದು. ಸೊ ಇದು ಹಾಗಾದ್ರೆ ಇದು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಬಿಗಡಾಯಿಸುವಂತಹ ಸಾಧ್ಯತೆಗಳೇ ಇಲ್ಲಿ ಕಂಡು ಬರ್ತಾ ಇದೆ ರವಿ.
ಅಂದ್ರೆ ಬಿಬಿಎಂಪಿ ಚುನಾವಣೆ ಯಾವಾಗ ಘೋಷಣೆ ಆಗತ್ತೋ ಅದು ಆಗ ಇದಕ್ಕೆಲ್ಲದಕ್ಕೂ ಬಹುಶಃ ಉತ್ತರ ಸಿಗತ್ತೆ. ಈ ಹಿಂದೆ ಬಿಜೆಪಿ ಬಿಬಿಎಂಪಿ ಚುನಾವಣೆಯಲ್ಲಿ ನೂರು ಸ್ಥಾನವನ್ನ ಗೆದ್ದಾಗ ಆಗ ದಿವಂಗತ ಅನಂತಕುಮಾರ್ ಅವರು ಬದುಕಿದ್ರು. ಬಿಬಿಎಂಪಿ ಚುನಾವಣೆಯನ್ನು ಗೆದ್ದ ಕ್ಷಣ ಅಶೋಕ್ ಅವರು ಬಿಬಿಎಂಪಿಯಲ್ಲಿಯೇ ಆ ಬೃಹತ್ ಬೆಂಗಳೂರು ನಗರ ಪಾಲಿಕೆಯಲ್ಲಿ ಒಂದು ಮಾಧ್ಯಮಗಳಿಗೆ ಹೇಳಿಕೆಯನ್ನು ಕೊಟ್ಟರು, ನಾವು ಗೆದ್ವಿ ಅಂದ್ರೆ ತನ್ನ ನೇತೃತ್ವದಲ್ಲಿ ಗೆಲ್ತು ಹೇಳುವಂತ ಒಂದು ಸಿಂಬಾಲ್ ಅನ್ನು ತೋರಿಸಿದ್ರು. ಆಗ ಅನಂತಕುಮಾರ್ ಅವರಿಗೆ ಬೇಸರ ಆಗಿತ್ತಂದ್ರೆ ಅನಂತಕುಮಾರ್ ಅವರು ಜಯನಗರದ ನಿವಾಸದಲ್ಲಿಯೇ ಇದ್ರು, ಅವರು ಬಂದಿರಲಿಲ್ಲ. ಇದನ್ನ ಅರ್ಥ ಅಂತ ಅಶೋಕ್ ಅವರು ಬೇಗ ಅವ್ರ ನಿವಾಸಕ್ಕೆ ಹೋಗಿ ಅನಂತಕುಮಾರ್ ಅವರ ಜೊತೆ ಕರೆದುಕೊಂಡು ಬಂದು, ಇಲ್ಲ ನಮ್ಮ ಅನಂತಕುಮಾರ್ ಮತ್ತು ಅಶೋಕ್ ಅವರ ನೇತೃತ್ವದಲ್ಲಿ ಗೆಲ್ತು ಹೇಳುವಂತ ಒಂದು ಮಾಧ್ಯಮ ಹೇಳಿಕೆಯನ್ನ ಕೊಟ್ಟು ಅದರ ಸಮಾಧಾನ ಮಾಡಿದ್ರು. ಅಂದ್ರೆ ಅಶೋಕ್ ಮತ್ತು ಅನಂತಕುಮಾರ್ ಒಟ್ಟಿಗೆ ಇರ್ತಾ ಇದ್ರು, ಅನಂತಕುಮಾರ್ ಅವರ ಜೊತೆಗೆ ಅಶೋಕ್ ಅವರು ಬಂದಿದ್ರು. ಹೀಗಾಗಿ ಬೆಂಗಳೂರಿನಲ್ಲಿ ಅಶೋಕ್ ಮತ್ತು ಅನಂತಕುಮಾರ್ ಅವರ ಹಿಡಿತ ಎಷ್ಟು ಪ್ರಾಬಲ್ಯವಾಗಿತ್ತು ಹೇಳೋದಕ್ಕೆ ಉದಾಹರಣೆಯನ್ನು ಕೊಡ್ತಾ ಇದೆ. ಆದ್ರೆ ಈಗ ಆ ರೀತಿ ಪರಿಸ್ಥಿತಿ ಇದೆಯಾ? ಅನಂತಕುಮಾರ್ ಅವರ ಬಳಿಕ ಅಶೋಕ್ ಅವರ ಜೊತೆ ಬೆಂಗಳೂರಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಜನ ಶಾಸಕರುಗಳಿದ್ದಾರೆ? ನಾನು ಆರಂಭದಲ್ಲಿ ಹೇಳಿದೆ ಸತೀಶ್ ರೆಡ್ಡಿ ಅವರು ಇರಬಹುದು, ಅದೇ ರೀತಿ ಆ ದಾಸರಳ್ಳಿ ಮುನಿರಾಜು ಅವರು ಇರಬಹುದು, ಡಾಕ್ಟರ್ ಅಶ್ವಥ್ ನಾರಾಯಣ ಇರಬಹುದು. ಅಶ್ವಥ್ ನಾರಾಯಣ ಅವ್ರಿಗೂ ಮತ್ತು ಅಶೋಕ್ ಅವ್ರಿಗೂ ಅಷ್ಟೇನು ಆಗ್ತಾ ಇರಲಿಲ್ಲ. ಆದ್ರೆ ಇತ್ತೀಚಿನ ರಾಜ್ಯಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಬೇಸರಗಳು ಉದ್ಭವ ಆದಾಗ ಅವರೆಲ್ಲರೂ ಕೂಡ ಒಂದಾಗಿದ್ದಾರೆ. ಅದೇ ರೀತಿ ಸದಾನಂದ ಗೌಡರು ಇವರೆಲ್ಲರೂ ಕೂಡ ಒಂದು ರೀತಿ ಅಶೋಕ್ ಅವರ ಜೊತೆಗೆ ಅಶೋಕ್ ಅವರ ನಾಯಕತ್ವಕ್ಕೆ ಎಲ್ಲಿಯೂ ಗಲಾಟೆಯನ್ನ ಅಥವಾ ಬೇಸರವನ್ನ ನೇರವಾಗಿ ಮಾಡ್ತಾ ಇರಲಿಲ್ಲ. ಆದ್ರೆ ಯಾವಾಗ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾದ್ರು, ಎಸ್ ಆರ್ ವಿಶ್ವನಾಥ್ ಅವ್ರಿಗೂ ಮತ್ತು ಅಶೋಕ್ ಅವ್ರಿಗೂ ಒಂದು ರೀತಿ ವೈಮನಸ್ಸುಗಳು ಉಂಟಾದವು. ಬಿಡಿ ಅಧ್ಯಕ್ಷರಾಗಿದ್ರು, ಬಿಡಿ ಅಧ್ಯಕ್ಷ ಸ್ಥಾನವನ್ನ ಅಶೋಕ್ ಅವರು ನನ್ನನ್ನು ತಪ್ಪಿಸಲಿಕ್ಕೆ ಬಂದ್ರು ಹೇಳುವಂತ ಹೇಳಿಕೆಯನ್ನು ಯಾವಾಗ ಎಸ್ ಆರ್ ವಿಶ್ವನಾಥ್ ಅವರು ಕೊಟ್ಟರು, ಅಲ್ಲಿಂದ ಅಶೋಕ್ಗೂ ಮತ್ತು ಎಸ್ ಆರ್ ವಿಶ್ವನಾಥ್ಗೂ ಹೇಳಿಕೊಳ್ಳುವಂತ ಉತ್ತಮ ರಾಜಕೀಯ ಸಂಬಂಧಗಳು ಇಲ್ಲ. ಅದೇ ರೀತಿ ಬಿಬಿಎಂಪಿ ಚುನಾವಣೆ ಟಿಕೆಟ್ ಕೊಡುವ ಸಂದರ್ಭದಲ್ಲಿ ಎಲ್ಲರೂ ಕೂಡ ಬೆಂಗಳೂರು ಸೌತ್ಗೆ ಸಂಬಂಧಪಟ್ಟಂತೆ ಅಶೋಕ್ ಹೇಳದಂತೆ ಆಗತ್ತೆ, ಉತ್ತರಕ್ಕೆ ಬಂದಾಗ ಸದಾನಂದ ಗೌಡ ಹೇಳದಂತೆ ಆಗ್ತಾ ಇತ್ತು. ಇದು ಒಂದಿಷ್ಟು ಗಲಾಟೆಗಳು ಕೂಡ ಅನೇಕ ಬಾರಿ ಕಾರಣಗಳಾಗಿದ್ವು. ಹೀಗಾಗಿ ಒಂದು ಹಂತದಲ್ಲಿ ಬೆಂಗಳೂರಿನ ಯಾವುದೇ ಒಂದು ಚರ್ಚೆಯನ್ನು ಮಾಡುವಾಗ Yediyurappa ಅವರು ಇಲ್ಲಿಯ ತನಕ ಪಾರ್ಟಿಯಲ್ಲಿ ಗಟ್ಟಿಯಾಗಿ ಸಂಘಟನೆ ಜವಾಬ್ದಾರಿ ಹೊತ್ತಿದ್ರು.
Okay
ಆಗ ಅವರು ಅನಂತಕುಮಾರ್ ಇರ್ಬೋದು, ಅಶೋಕ್ ಇರ್ಬೋದು, ಇವರೆಲ್ಲರೂ ಕೂಡ ವಿಶ್ವಾಸ ತೆಗೆದುಕೊಂಡು ಮಾಡ್ತಾ ಇದ್ರು. ಆದ್ರೆ ಈಗ ಸ್ಪಷ್ಟವಾಗಿ ಕಾಣ್ತಾ ಇದೆ, ಬೆಂಗಳೂರು ಬಿಜೆಪಿಯಲ್ಲಿ ಒಂದು ರೀತಿ ಡಿವೈಡ್ ಪಾಲಿಟಿಕ್ಸ್ ನಡೀತಾ ಇದೆ. ಒಂದು ಕಡೆ ಅಶೋಕ್ ಅವರ ಕಡೆ ಬಣ, ಇನ್ನೊಂದು ಕಡೆ ವಿಜಯೇಂದ್ರ ಅವರಿಗೆ ಇಷ್ಟಪಡುವಂತಹ ಶಾಸಕರುಗಳ ಬಣ ಪರಸ್ಪರ ರಾಜಕಾರಣವನ್ನ ಮಾಡ್ತಾ ಇದೆ. ಆದ್ರೆ ನಿಶ್ಚಿತವಾಗಿ ಇದು ಎಷ್ಟು ಮುಂದೆಗೆ ಮುಂದಕ್ಕೆ ಹೋಗುತ್ತೆ, ಎಷ್ಟು ಗಲಾಟೆಗಳಾಗ್ತವೆ ಹೇಳೋದಕ್ಕೆ ಬಿಬಿಎಂಪಿ ಚುನಾವಣೆ ಎದುರಾಗಬೇಕು. ಆಗ ಟಿಕೆಟ್ ಹಂಚಿಕೆಯ ಗೊಂದಲ, ಯಾರು ಹೇಳಿದ್ರು ಟಿಕೆಟ್ ಸಿಕ್ತು, ಯಾರು ಹೇಳಿದ್ರು ಟಿಕೆಟ್ ಸಿಗೋದಿಲ್ಲ ಇತ್ಯಾದಿ ಚರ್ಚೆಗಳು ಬರ್ತವೆ. ಹೋ ಅಲ್ಲಿಯ ತನಕ ಈ ಶೀತಲ ಸಮರ ಬಹುಶಃ ಹಾಗೆ ಮುಂದುವರಿಯುವಂತ ಲಕ್ಷಣಗಳು ನಿಶ್ಚಿತವಾಗಿ ಕಾಣ್ತಾ ಇದೆ.
okay okay thank you Ravi Shivaram ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.